ಸಾಮಾನ್ಯ ಕಾರ್ಯಕರ್ತರ ಗೆಲುವು. ಒಬ್ಬ ರೈತನ ಮಗನಾಗಿರ್ತಕ್ಕಂಥ ಯಾಸೀರ್ ಅಹಮದ್ ಖಾನ್ ಪಠಾಣ್ ಅವರು ಸಾಮಾನ್ಯ ರೈತನ ಕುಟುಂಬದಿಂದ ಬಂದಿರತಕ್ಕಂಥವರು. ಹಾಗಾಗಿ ಎಲ್ಲ ಕಾರ್ಯಕರ್ತನ ಗಣನೆಗೆ ತೆಗೆದುಕೊಂಡು ಪಕ್ಷದಲ್ಲಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲದೆ ಎಲ್ಲರನ್ನೂ ಒಗ್ಗೂಡಿಸಿದೇ ಗೆಲುವಿಗೆ ಶ್ರೀರಕ್ಷೆ ಅಂತ ಹೇಳಲಿಕ್ಕೆ ಬಯಸ್ತೇವೆ.
ಖಾದ್ರಿ ಅವರ ಪಾತ್ರ ಏನು?
ಅದರ ಜೊತೆಗೆ ವಿಶೇಷವಾಗಿ ಸರ್ಕಾರದ 5 ಗ್ಯಾರಂಟಿಗಳು ಕೂಡ ಇಲ್ಲಿ ಕೆಲಸ ಮಾಡಿದ್ದಾವೆ. ಅದರ ಜೊತೆಗೆ ಮಾಜಿ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಅಜಂಪೀರ್ ಖಾದ್ರಿ ಸಾಹೇಬರು ಸಹಿತ ಇಲ್ಲಿ.
ನಿಮ್ಮ ಗೆಲುವಿಗೆ ಯಾವ್ಯಾವ ಅಂಶಗಳ ಕಾರಣ ಆಗಿವೆ ಮೇಡಮ್?
ಸರ್ಕಾರ ನಮ್ಮ ಜೊತೆಗೆ ಕೈ ಜೋಡಿಸಿದ್ದಿರ್ಬೋದು. ಹಾಗೆ ನಮ್ಮ ಅಭ್ಯರ್ಥಿಯಾದಂಥ ಯಾಸಿರ್ ಖಾನ್ ಪಠಾಣ್ ಸಾಹೇಬರು ಸತತ 2 ವರ್ಷಗಳ ಒಂದು ಜನರ ಜೊತೆಗೆ ಬೆರೆತು ಒಡನಾಡಿ ಅವರ ಒಂದು ಎಲ್ಲ ಆಶೆಗಳನ್ನು ಈಡೇರಿಸ್ತಾ ಬಂದಿದ್ದಿರ್ಬೋದು. ಅವರ ಒಂದು ಸೇವೆಯನ್ನು ಮರೆಯಲಾಗದ ಜನ ಇವತ್ತು ಅವ್ರ ಕೈ ಹಿಡಿದಿದ್ದಾರೆ. ಯಾಕಂತಂದ್ರೆ ಒಬ್ಬ ಮುಖ್ಯಮಂತ್ರಿ ಆದಂಥವರು ಸಾಮಾನ್ಯ ಜನರಿಗೆ ಕೈ ಸಿಗೋದು ಭಾಳ ಕಷ್ಟ ಆಗಿತ್ತು. ಇವತ್ತಿನ ದಿನಮಾನದಲ್ಲಿ ಹಲೋ ಅಂದ್ರೆ ತತ್ಕ್ಷಣ ಆ ಒಂದು ಕಾರ್ಯಕರ್ತರ ಮನೆ ಬಾಗಿಲಿಗೆ ನಿಲ್ಲುವಂಥ ಸೇವಕನನ್ನು ಇವತ್ತು ಜನ ಆಯ್ಕೆ ಮಾಡಿದಾರ ಅಂತ ಹೇಳಲಿಕ್ಕೆ ನಮಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ.
ಈಗ ಭರತ್ ಬೊಮ್ಮಾಯಿ ಅವ್ರಿಗೆ ಏನು ತಂದೆ ಇದು ವರ್ಕೌಟ್ ಆಗಲಿಲ್ಲ, ಕೆಲಸ.
ಆಗಲಿಲ್ಲ. ಯಾಕಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಬೊಮ್ಮಾಯಿ ಅವರ ಕೊಡುಗೆ ಇತ್ತು, ಆದ್ರೆ ಅವರ ಮಗರ ಕೊಡುಗೆ ಯಾವುದೇ ರೀತಿಯಾದಂಥ ಕೊಡುಗೆ ಇದ್ದಿದ್ದಿಲ್ಲ. ಇವತ್ತು ನಿಜವಾದಂಥ ಸಾಮಾಜಿಕ ನ್ಯಾಯಕ್ಕೆ ಬೆಲೆ ಸಿಕ್ಕತ್ತೆ ಅಂದ್ರೆ ಅದು ಜನರ ಆಶೀರ್ವಾದದಿಂದ. ಯಾಕಂದ್ರೆ ಜನರು ಸರಿಯಾದ ರೀತಿಯಲ್ಲಿ ವ್ಯಕ್ತಿಯನ್ನು ಆಯ್ಕೆ ಮಾಡಿದಾರ ಅಂತಲೇ ಹೇಳ್ಬೋದು. ಯಾವ ವ್ಯಕ್ತಿ ದುಡ್ದಿದಾನ ಅವನಿಗೆ ಕೂಲಿಯನ್ನು ಕೊಟ್ಟು ಕಳಿಸಿದಾರ ಈ ಒಂದು ಮತದಾರ ಜನ.
ಕಳೆದ ಸಲ ಸೋತರು ಏನು ಜನರ ಜೊತೆ ಸಂಪರ್ಕದಾಗಿದ್ದಾರಂತ ಇವರು.
ಕಳೆದ ಸಲ ಸೋತರು ಸಮೇತ ಅವರು ಜನರ ಜೊತೆಗೆ ಸಂಪರ್ಕನ ಯಾವುದೇ ರೀತಿ ಕಡಿಮೆ ಮಾಡಿದ್ದಿಲ್ಲ. ಅವ್ರು ನಾವು ಸೋತ್ವಿ ಅಂತೇಳಿ ಯಾವುದೇ ರೀತಿ ಮನೆ ಹಿಡಿದು ಕುಂತಿದ್ದಿಲ್ಲ. ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಅವನಿಗೇನೇ ನೋವಿದ್ರು, ಅವನಿಗೇನೋ ಕುಂದುಕೊರತೆಗಳಿದ್ರು ಅವ್ರ ಜೊತೆಗೆ ಸದಾ ಹೆಗಲಿಗೆ ಹೆಗಲು ಕೊಟ್ಟು ಕಾರ್ಯಕರ್ತರ ಜೊತೆಗೆ ಬೆರೆತ್ಕೊಂಡಿದ್ರು. ಅದು ಒಂದು ಅಂಶ ನಮ್ಮ ಈ ಒಂದು ಗೆಲುವಿಗೆ ಕಾರಣ ಅಂತಲೇ ಹೇಳ್ಬೋದು.
ಓಕೆ, ತಮ್ಮ ಹೆಸರು?
ಮಂಜುನಾಥ್ ಕೆದರಪ್ಪ ಹೀರೋ.
ಒಟ್ಟಾರೆಯಾಗಿ ಅಭ್ಯರ್ಥಿಗಳ ಪಡೆದ ಮತಗಳು ಈ ರೀತಿಯಾಗಿವೆ. ಭಾರತೀಯ ಜನತಾ ಪಾರ್ಟಿಯ ಭರತ್ ಬೊಮ್ಮಾಯಿ ಅವರು 51,790, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಪಠಾಣ್ ಯಾಸಿರ್ ಅಹಮದ್ ಖಾನ್ ಅವರು 58,269 ಮತಗಳು. ಇನ್ನು ಸೋಷಿಯಲ್ ಪಾರ್ಟಿ ಇಂಡಿಯಾದ ಖಾಜಾ ಮೊಯಿನುದ್ದೀನ್ ಗಿರಿಗೇರಿ ಅವರು 399. ಸೋಷಿಯಲಿಸ್ಟ್ ಪಾರ್ಟಿ ಇಂಡಿಯಾದ ಖಾಜಾ ಮೊಯಿನುದ್ದೀನ್ ಗಿರಿಗೇರಿ ಅವರು 100.
ಕರ್ನಾಟಕ ರಾಷ್ಟ್ರ ಸಮಿತಿಯ ರವಿ ಕೃಷ್ಣ ರೆಡ್ಡಿಯವರು 1544 ಮತಗಳನ್ನು.
ನನ್ನ ಹೆಸರು ಅಂತ ಹೇಳ್ರಿ.
ಹೇಳ್ರಿ.
ಇವತ್ತಿನ ಈ ಗೆಲುವು, ಕಾಂಗ್ರೆಸ್ ಪಕ್ಷದ ಗೆಲುವು, ಈ ನಮ್ಮ ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಸಾಮಾನ್ಯ ಒಂದು ಜನರ ಗೆಲುವು ಮತ್ತು ಸಾಮಾನ್ಯ ಕಾರ್ಯಕರ್ತರ ಗೆಲುವು. ಯಾಕಂದರೆ ಒಬ್ಬ ಮುಖ್ಯಮಂತ್ರಿ ಮಗನ ವಿರುದ್ಧ, ಹಿಂದೇನೋ ಆ ಮುಖ್ಯಮಂತ್ರಿ ವಿರುದ್ಧ ಸ್ಪರ್ಧೆ ಮಾಡಿದಂಥ ಒಬ್ಬ ನಾಯಕ ಮತ್ತೆ ಅವನ ಮಗನ ವಿರುದ್ಧ ಸ್ಪರ್ಧೆ ಮಾಡಿ ಇವತ್ತು ಗೆಲುವನ್ನು ಸಾಧಿಸಿದ್ದಾನೆ. ಅನೇಕ ಇವತ್ತು ಎಕ್ಸಿಟ್ ಪೋಲ್ ಅಂತಕ್ಕಂಥ ಅನೇಕ ಸಮೀಕ್ಷೆಗಳು ಯಾವುದೇ ರೀತಿಯ ಒಂದು ಗೆಲುವು ಆಕ್ಕೈತಿ ಅಂತಕ್ಕಂಥ ಏನೋ ಸೂಚನೆಯನ್ನು ಕೊಟ್ಟಿದ್ದಿಲ್ಲ. ಆದರೆ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಸಹಿತ ನಮ್ಮ ಪಕ್ಷದ ಅಭ್ಯರ್ಥಿ ಗೆದ್ದೇ ಗೆಲ್ತಾನೆ ಅಂತಕ್ಕಂಥ ಒಂದು ಸಮೀಕ್ಷೆ ಅವರಲ್ಲಿತ್ತು. ಇವತ್ತು ಅದೇ ಪ್ರಕಾರ ಕ್ಷೇತ್ರದ ಜನರ ಸಮೀಕ್ಷೆ ಏನಿತ್ತು, ಆ ಕ್ಷೇತ್ರದ ಜನರ ಅಭಿಲಾಷೆ ಏನಿತ್ತು, ಅದೇ ರಿಸಲ್ಟ್ ಇವತ್ತು ಹೊರಗೆ ಬಂದಿದೆ. ಅದಕ್ಕಾಗಿ ನಮ್ಮ ಕ್ಷೇತ್ರದ ಎಲ್ಲ ಸಾಮಾನ್ಯ ಕಾರ್ಯಕರ್ತರು ಸಹಿತ ಇವತ್ತು ಸಂತೋಷವಾಗಿದ್ದಾರೆ. ಯಾಕಂದರೆ ರಾಜಕಾರಣದಲ್ಲಿ ಶ್ರೀಮಂತರು ಮತ್ತು ಹಾಗೂ ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳ ಮಕ್ಕಳೇ ಮಾತ್ರ ಒಂದು ಏನು MLA ಆಗ್ತಾರೆ ಅಂತಕ್ಕಂಥ ಒಂದು ಇದು ಇತ್ತು. ಅದಕ್ಕೆ ಇವತ್ತು ಇತಿಶ್ರೀಯನ್ನು ಹಾಡಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಮತ್ತು ರೈತನ ಮಗ ಇವತ್ತು ಈ ಕ್ಷೇತ್ರದಲ್ಲಿ MLA ಆಗಿದ್ದಾನೆ ಅಂದರೆ ಇದು ಸಾಮಾನ್ಯ ಕಾರ್ಯಕರ್ತರ ಒಂದು ಸಾಮಾನ್ಯ ಕಾರ್ಯಕರ್ತರಿಗೆ ಸಲ್ತಕ್ಕಂಥದ್ದು. ಮತ್ತು ಇದರ ಜೊತೆಗೆ ನಮ್ಮ ಸರ್ಕಾರದ ಅನೇಕ ಮಂತ್ರಿಗಳು ಜವಾಬ್ದಾರಿಯನ್ನು ತೆಗೆದು ಮಂತ್ರಿಗಳಿರ್ಬೋದು ಮತ್ತು MLA ಇರ್ಬೋದು, ಅವರ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಅದು ಮತ್ತು ನಮ್ಮ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಮತ್ತು ನಾಯಕರ ಒಂದು ಪ್ರತಿಫಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ.
ನಿಮ್ಮ ಹೆಸರು?
ಸುಭಾಷ್ ಮಜ್ಗಿ, ಸವಣೂರು ತಾಲೂಕಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು.
ಪಠಾಣ್ ಸರ್, ಈ ಕಡೆ ಈ ಕಡೆ ಇನ್ನೊಂದ್ಸರಿ ವಿಕ್ಟ್ರಿ ಸರ್. ಇನ್ನೊಂದ್ಸರಿ ತೋರಿಸ್ರಿ. ಓಕೆ ಓಕೆ, ಹೋಗಿ ಬನ್ನಿ ಸರ್.